NAYANA BHARGAVA NEWS ಮುಖ್ಯಾಂಶಗಳು. ಜೀವನದ ಪರೀಕ್ಷೆಯಲ್ಲಿ ಯಾರೂ ಫೇಲ್ ಆಗಬಾರದು. ರಮೇಶಯಾಳಗಿ. ಆಕ್ಸ್‌ಫರ್ಡ್ ಮಠ್ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ವಾರ್ತೆಗಳ ವಿವರ. ಎಲ್ಲ ಪರೀಕ್ಷೆಗಿಂತ ಜೀವನದ ಪರೀಕ್ಷೆ ದೊಡ್ಡದು. ಜೀವನದ ಪರೀಕ್ಷೆಯಲ್ಲಿ ಯಾರೂ ಫೇಲ್ ಆಗಬಾರದು ಎಂದು ಮಾನ್ವಿ ಕಲ್ಮಠ್ ಪಿಯು ಕಾಲೇಜಿನ ಉಪನ್ಯಾಸಕ ರಮೇಶ್ ಬಾಬು ಯಾಳಗಿ ಹೇಳಿದರು. ಅವರು ರವಿವಾರ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಆಕ್ಸ್‌ಫರ್ಡ್ ಮಠ್ ಸಮೂಹ ಶಿಕ್ಷಣ ಸಂಸ್ಥೆ expert PU science college SDK Kannada ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಆಕ್ಸ್‌ಫರ್ಡ್ ಹಿರಿಯ ಪ್ರಾಥಮಿಕ ಶಾಲೆಗಳ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯು ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ವಿದ್ಯಾರ್ಥಿಗಳು ಎಲ್ಲ ವಿಷಯಗಳಲ್ಲಿ ತೇರ್ಗಡೆ ಜೊತೆಗೆ ಜೀವನದ ಪ್ರತಿಯೊಂದು ಘಟನೆಗೆ ಕ್ಷಣಕ್ಕೆ ಸ್ಪಂದಿಸಿದಾಗ ಜೀವನಕ್ಕೆ ಅರ್ಥ ಬರುತ್ತದೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಸ್ವಾಗತ ಮತ್ತು ಬೀಳ್ಕೊಡುಗೆಗೆ ತುಂಬಾ ಮಹತ್ವವನ್ನು ನೀಡಲಾಗಿದೆ. ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ತುಂಬಾ ಮುಖ್ಯ. ಏಕಾಗ್ರತೆಯಿಂದ ಓದಿದ ಓದು ಎಲ್ಲ ಪರೀಕ್ಷೆಗಳನ್ನು ಸುಲಭವಾಗಿ ಪಾಸ್ ಮಾಡಿಸುತ್ತದೆ. ಬಿಜಿಮಠ ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಓದುವುದು ಒಂದು ಸೌಭಾಗ್ಯ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ಸಾವಿರಾರು ವಿದ್ಯಾರ್ಥಿಗಳು ಇಂದು ಸರ್ಕಾರಿ ನೌಕರಿಯಲ್ಲಿದ್ದಾರೆ, ಉತ್ತಮ ಹುದ್ದೆಯನ್ನ ಹೊಂದಿದ್ದಾರೆ. ಮಠ್ ಸರ್ ತಮ್ಮ ಸಂಸ್ಥೆಯಲ್ಲಿ ಕಲಿಯುವ ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳಂತೆ ಕಾಣುತ್ತಾರೆ ಮತ್ತು ಮಕ್ಕಳಿಗೆ ಸಂಸ್ಕಾರ ನೀಡುವಲ್ಲಿ ಅವರು ತುಂಬಾ ಗಂಭೀರರು ಹೌದು. ವಿದ್ಯಾರ್ಥಿಗಳು ಹೆತ್ತವರಿಗೆ ಸುಳ್ಳು ಹೇಳಬಾರದು, ನಿಮಗಾಗಿ ಕಷ್ಟಪಟ್ಟು ಕಲಿಸುವ ಹೆತ್ತವರಿಗೆ ಮೋಸ ಮಾಡಬಾರದು ಎಂದು ತಮ್ಮ ಸಾಹಿತ್ಯ ಭಾಷೆಯಲ್ಲಿ ಮಕ್ಕಳಿಗೆ ತಿಳಿ ಹೇಳಿದರು.
ಬರ್ತದೆ. ಎಲ್ಲ ಪರೀಕ್ಷೆಗಳಿಗಿಂತ ವಿದ್ಯಾರ್ಥಿಗಳ ಜೀವನ ಪರೀಕ್ಷೆ ದೊಡ್ಡದು. ಅಲ್ಲಿ ಯಾರು ನೀವು ಫೇಲ್ ಆಗಬಾರ್ದು. ಜೀವನ ಪರೀಕ್ಷೆ ಬಹಳ ಮುಖ್ಯ. ಕೇವಲ 6 ಲಕ್ಷ ಜನರು ಮಾತ್ರ ಸರ್ಕಾರಿ ನೌಕರಿ ಇದೆ, ಉಳಿದಂತವ್ರು ರೈತರ ಮಕ್ಕಳಿದ್ದೀರಿ ಇಲ್ಲಿ. ನಾವು ಅರ್ಥ ಮಾಡಿಕೊಳ್ಳುವಂತ ಅಂಶ ಅಂದ್ರೆ, ನೀವು ಪರೀಕ್ಷೆಯಲ್ಲಿ ಪಾಸ್ ಆಗೋದ್ರ ಜೊತೆಗೆ ಕೇವಲ ಬಯಕೆಗಳ ಭದ್ರ ಬುನಾದಿಯ ಮೇಲೆ ಇತಿಮಿತಿ ಇಲ್ಲದ ಇಟ್ಟಿಗೆಗಳನ್ನು ಇಟ್ಟು ಅತೃಪ್ತಿ ಎಂಬ ಅರಮನೆ ಕಟ್ಟಿ ಐಷಾರಾಮಿಯಾಗಿ ಇಚ್ಛಿಸುವಂತಹ ಬುದ್ಧಿಹೀನರ ಮೇಳ ಬದುಕಾಗಬಾರದು. ಜೀವನ ನಾವೆಣಿಸಿಕೊಂಡಷ್ಟು ಸುಂದರವಾಗಿಲ್ಲ. ಅಲ್ಲಿ ಕಟ್ಟದ ಅಲೆಗಳ ಭೋರ್ಗರೆತವಿದೆ, ಕಾಡು ಮೃಗಗಳ ಸಿಂಹ ಗರ್ಜನೆ ಇದೆ, ಮುಳ್ಳಿನ ಮನೆಗಳು ಇರಿಯುವುದಕ್ಕಾಗಿ ಸನ್ನದ್ಧವಾಗಿ ನಿಂತಿರ್ತವೆ. ಪ್ರತಿಯೊಂದು ಘಟನೆಗೂ ಪ್ರತಿಯೊಂದು ಕ್ಷಣಕ್ಕೂ ಸ್ಪಂದಿಸುವುದರಲ್ಲಿ ಮಾತ್ರ ಜೀವನದ ಅರ್ಥ ಅಡಗಿರುತ್ತದೆ ಮಕ್ಕಳೇ.
ಬೀಳ್ಕೊಡುಗೆ ಸಮಾರಂಭ ಅನ್ನೋದು ಒಂದು ನೆಪ. ಇದು ದೊಡ್ಡದಂತ ಭಾವಿಸ್ಬೇಡಿ ನೀವು. ಬೀಳ್ಕೊಡುಗೆ ಸಮಾರಂಭ ಅನ್ನೋದು ಒಂದು ನೆಪ. ಎಲ್ಲರನ್ನೂ ಒಂದು ಕಡೆ ಸೇರಿಸಿ, ನಮ್ಮಂಥವ್ರನ್ನ ಕರೆಸಿ ಒಂದಿಷ್ಟು ಚಿಂತನ ಮಂಥನ ಮಾಡೋದು ಬಹಳ ಮುಖ್ಯ. ಅವಕಾಶ ಕಲ್ಪಿಸಿದ ಈ ವಿದ್ಯಾಸಂಸ್ಥೆಗೆ ಮತ್ತೊಮ್ಮೆ ಚಪ್ಪಾಳೆಯನ್ನು ಇಡಬೇಕು. ಸ್ವಾಗತ ಸಮಾರಂಭ, ಇನ್ನೊಂದು ಬೀಳ್ಕೊಡುಗೆ ಸಮಾರಂಭ. ಬರೋರಿಗೆ ಬರ್ರಿ ಅನ್ನೋದು, ಹೋಗೋರಿಗೆ ಹೋಗೋಣ. ಹಾಗಂತ ಮಾತ್ರಕ್ಕೆ ಇದು ಉಗ್ರವಾಗಿ ಭಾವಿಸಬಾರದು. ಭಾರತೀಯ ಪರಂಪರೆಯಲ್ಲಿ ಇವೆರಡೂ ಕಾರ್ಯಕ್ರಮಗಳಿಗೆ ತುಂಬಾ ಅರ್ಥ ಇದೆ. ಸ್ವಾಗತಿಸುವುದು ಮತ್ತು ವಿದಾಯ ಹೇಳುವುದು ಒಂದು ಭಾವನಾತ್ಮಕ ಕಾರ್ಯಕ್ರಮ ಇದು. ಕೆಲವರು ಅಂತಿರ್ತಾರೆ ಮಕ್ಕಳು, ನಾವು ಇಲ್ಲಿಂದ ಬಿಟ್ಟು ಹೋಗ್ಬೇಕಾದ್ರೆ ಬಹಳ ದುಃಖ ಅನಿಸ್ತದೆ, ಹೌದಲ್ಲ? ಹಿಂಗೆಲ್ಲ ಅಂತಿರ್ತಾರೆ ಮಾತು. ಅಂದ್ರೆ ಭಾವನಾತ್ಮಕ ಕಾರ್ಯಕ್ರಮ. ಅದಕ್ಕೆ ಬಸವಣ್ಣ ಏನು ಬಂದಿರಿ ಅದುಳವಿದ್ದರೆ ಎಂದರೆ ನಿಮ್ಮ ಮೈಸಿರಿ ಅರಿಯುವುದೇ, ಕುಳ್ಳಿರಿ ಎಂದರೆ ನೆಲ ಕುಳ್ಳಿ ಹೋಗುವುದೇ. ಏನ್ರಪ್ಪ ಬಂದಿರಿ ಆರಾಮಿದ್ದೀರಿ ಅಂತ ಕೇಳಿದ್ರೆ ಏನಾದರೂ ತೊಂದರೆ ಇದೆನಾ? ಕುಳ್ಳಿರಿ ಅಂದ್ರೆ ನಿಮ್ಮ ನೆಲ ತೆಗ್ದು ಬಿಡ್ತದೇನೋ? ಇದೊಂದು ರೀತಿ ಬಡ್ಡಿಲ್ಲಾರ ಸಾಲ ಇದ್ದಂಗ. ಒಂದು ಸ್ವಾಗತ ಸಮಾರಂಭ, ಇನ್ನೊಂದು ಬೀಳ್ಕೊಡುಗೆ ಸಮಾರಂಭ. ವಿದ್ಯಾಸಂಸ್ಥೆಯ ಅಧ್ಯಕ್ಷರಿಗೆ ಮೊದಲು ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು. ಈ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡುವುದು ಒಂದು ತಮ್ಮೆಲ್ಲರ ಸೌಭಾಗ್ಯ ಅಂತ ಯಾಕೆ ಹೇಳ್ತೀನಿ? ಯಾಕೆ ಇವನ್ನೆಲ್ಲ ಇದ್ರ ಜೊತೆಗೆ ಇವು ಯಾವ ಮಾತುಗಳನ್ನ ಅವರು ನನ್ನ ಈ ವೇದಿಕೆ ಮೇಲೆ ಆಡು ಅಂತ ಹೇಳಿದವರಲ್ಲ. ಅವ್ರು ಯಾವಾಗಲೂ ಪ್ರಚಾರ ಪ್ರಿಯರಲ್ಲ, ವಿಚಾರ ಪ್ರಿಯರು. ಒಂದು 60-70 ಇಲ್ಲಿ ಶೌಚಾಲಯ ವ್ಯವಸ್ಥೆ ಮಾಡಿದ್ದಾರೆ. ಭೌತಿಕ ಸಂಪನ್ಮೂಲಗಳನ್ನು ದಯಮಾಡಿ ಹಾಳು ಮಾಡಬೇಡಿ, ದಯಮಾಡಿ ಮುರಿಬೇಡಿ. ಎಲ್ಲಿ ನೀವು ಈ ಸಂಸ್ಥೆಗೆ ಕೊಡುವಂತ ಬಹುದೊಡ್ಡ ಪುಣ್ಯದ ಕೆಲಸ ಏನಂದ್ರೆ, ಫಲಿತಾಂಶದ ಜೊತೆಗೆ, ಉತ್ತಮವಾದ ಫಲಿತಾಂಶದ ಜೊತೆಗೆ ನೀವೇನ್ ಮಾಡ್ಬೇಕಾಗ್ಯದಂದ್ರೆ ಇಲ್ಲಿಯ ಭೌತಿಕ ಸಂಪನ್ಮೂಲಗಳನ್ನ ದಯಮಾಡಿ ಹಾಳು ಮಾಡಬೇಡಿ. ಯಶಸ್ಸು ನನ್ನ ಕಾಲು ಬುಡಕ್ ಬಿದ್ದು ಒದ್ದಾಡ್ತದೆ ಅಂತಾರೆ ಸ್ವಾಮಿ ವಿವೇಕಾನಂದರು. ಏಕಾಗ್ರತೆ ಬರಬೇಕಾದ್ರೆ ನಮ್ಮ ಮನಸ್ಸು ಒಂದು ಕಡೆಗೆ ಇರಬೇಕು ಮಕ್ಕಳೇ. ಯಾಕೆ ಈ ಮಾತನ್ನ ಹೇಳಿದ್ರೆ, ಮಾ ಅಂದ್ರೆ ತಾಯಿ, ಮಾ ಮತ್ತು ನ ಕೂಡಿಸ್ರಿ, ಅದಿರ್ಬೇಕಂತೆ. ಯಾರು ಮಾನವರಾದ ಅದಿರ್ಬೇಕಂತೆ. ಏನ್ರದು? ಮಾನ. If character is waste, everything is waste. ಮಾನ ಇರ್ಬೇಕು. ನ ಮತ್ತು ವ ಕೂಡಿಸ್ರಿ, ನವ. ನವ ಅಂದ್ರೆ ಹೊಸದು, ಏನಾದ್ರೂ ಕೊಟ್ಟು ಹೋಗ್ಬೇಕು. ಪೇಪರ್ ಹಂಚಿದ ಹುಡುಗ ಈ ದೇಶಕ್ಕೆ ರಾಷ್ಟ್ರಪತಿ ಆಗ್ಲಿಲ್ವಾ? ಕ್ಷಿಪಣಿಯ ಜನಕ ಆಗ್ಲಿಲ್ವಾ APJ Abdul Kalam? ಬೀದಿ ದೀಪದಲ್ಲಿ ಓದಿದ, ಓದಲು ದೀಪವಿಲ್ಲದ ವ್ಯಕ್ತಿ, ಬೀದಿ ದೀಪದಲ್ಲಿ ಓದಿದ ಡಾಕ್ಟರ್ BR Ambedkar ಜಗತ್ತಿಗೆ ದೀಪವಾಗಿದ್ದಾರೆ. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಭಾವನವರು ಬಸವನವರು ಕೈ ಕೈ ಧೂಳುಗಾಯಿ ಪಂಚಂ ಪಗಡಂ ನೆಲಮುಟ್ಟಿ ದುಡುಂ. ಇದ್ದಾಗ ಹತ್ತಿ ಕಟ್ಟಿಗೆ, ಸತ್ತಾಗ ಬತ್ತಿ ಕಟ್ಟಿಗೆ.
ಎಂತ ನಮ್ಮಮ್ಮ ರೀ, ಇದ್ದಾಗ ಹತ್ತಿ ಕಟ್ಟಿಗೆ, ಸತ್ತಾಗ ಬತ್ತಿ ಕಟ್ಟಿಗೆ. ಬಾವನವರಿಗೆ ಬಸವನವರಿಗೆ ಹೇಳಿ ಕಳ್ಸೋದು, ಸತ್ತಾರಿ ಬರ್ರಿ ಅಂತ. ಅವಾಗ ಮನುಷ್ಯರನ್ನು ಕಳಿಸ್ತಿದ್ರು, ಸತ್ರೆ ರಿಲೇಷನ್ಗಳಿಗೆ ಸತ್ತಾರಿ ಅಂತ ಹೇಳಕ್ ಮನುಷ್ಯರು ಹೋಗ್ತಿದ್ರು. ಅವಾಗ ಈಗ ಫೋನ್ ಬಂದಾವ. ಈಗ ಅವ್ರ ಕೈ ಕೈ ಧೂಳ್ಗಾಯ್ ಅತ್ಗಂತ ಬರ್ತಾರೆ. ಅಳದೆ ಶವ ಸಂಸ್ಕಾರ ಮಾಡಬಾರದು, ನಗದೇ ಮದುವೆ ಮಾಡಬಾರದು. ನಕ್ಕಂತ ಮದುವೆ ಮಾಡಬೇಕು, ಅತ್ಗಂತ ಮಣ್ಣು ಮಾಡಬೇಕು. ಕೈ ಕೈ ಧೂಳ್ಗಾಯ್ ಪಂಚಂ ಪಗಡಂ. ನಾಲ್ಕು ಮಂದಿ ಎಣ ಹಿಡಿದಿರ್ತಾರೆ, ಹಿಂದೊಬ್ಬ ತೆಂಬಿಗೆ ಹಿಡಿದಿರ್ತಾನೆ. ಪಂಚಂ ಪಗಡಂ, ನೆಲ ಮುಟ್ಟಿ ದುಡುಂ ಒಳಗೆ ಹಾಕಿ ಬಿಡ್ತಾರೆ. ಇಷ್ಟೇ ಬದುಕು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಆಕ್ಸ್ಫರ್ಡ್ ಮಠ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್, ವಿದ್ಯಾರ್ಥಿ ಜೀವನ ಬದುಕಿನ ಅತ್ಯಂತ ಪ್ರಮುಖ ಘಟ್ಟ. ವಿದ್ಯಾರ್ಥಿ ಜೀವನ ಬದುಕಿನ ಅತ್ಯಂತ ಪ್ರಮುಖ ಘಟ್ಟ. ಈ ಹಂತದಲ್ಲಿಯೇ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಮತ್ತು ಗುರಿ ಸಾಧನೆಯ ಬಗ್ಗೆ ಸ್ಪಷ್ಟ ನಿರ್ಧಾರವನ್ನ ಕೈಗೊಂಡಿರಬೇಕು. ವಿದ್ಯಾರ್ಥಿ ಜೀವನ ವಿಶ್ವಾಸದಿಂದ ಗೆಲ್ಲಬೇಕು. ಆತ್ಮವಿಶ್ವಾಸ, ಸಮಯ ಪ್ರಜ್ಞೆ ಸಾಧನೆಯೆಡೆಗೆ ಕರೆದೊಯ್ಯುತ್ತದೆ. ಶಿಕ್ಷಕರು ಹೊಡೆದ ಒಂದು ಏಟು, ಆ ಕ್ಷಣದ ನೋವು ಮುಂದೆ ಜೀವನದಲ್ಲಿ ಸಾಧನೆಗೆ ಸಾಕ್ಷಿಯಾಗುತ್ತದೆ ಎಂಬುದನ್ನು ಮರೆಯಬಾರದು ಎಂದು ಕಿವಿ ಮಾತನ್ನ ಹೇಳಿದರು. ಕಾರ್ಯಕ್ರಮದಲ್ಲಿ ಕಳೆದ ವರ್ಷ 10ನೇ ತರಗತಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಾದ ಶಿವಕುಮಾರ್ ಶಿವಯೋಗಿ ಮಠ್, ಶಿವಶಂಕರ್ ಬ್ಯಾಕೋಡ್, ಸಂತೋಷ್ ತಳಿಕೋಟಿ, ರಾಮು ಜೋಗಿ ಹಾಗೂ ಛಾಯಾ ಮೇಟಿ ಮತ್ತು ಲಕ್ಷ್ಮೀ ಪಾಟೀಲ್ ಅವರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಈ ವೇಳೆ ಹಿರೇಮೊರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಇಮಾಂಬು ಮುಲ್ಲಾ, ಪೀರ್ಸಾಬ್ ಮುಲ್ಲಾ ದಂಪತಿಗಳು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್ ದಂಪತಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. 10ನೇ ಹಾಗೂ ಪಿಯು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಪ್ರಾಸ್ತಾವಿಕ ಹಾಗೂ ವರದಿ ವಾಚನವನ್ನ ಎಚ್ಎನ್ ಲಮಾಣಿ ಶಿಕ್ಷಕರು ಮಾಡಿದರು.
ಸಾಲಲ್ಲಿ ಈ ವಿದ್ಯಾಸಂಸ್ಥೆಗೆ ಶಿಕ್ಷಕನಾಗಿ ಬರಬೇಕಾದ್ರೆ ಆವಾಗ ಹೇಳ್ತಾ ಇದ್ರು, ಸರ್, ಕೇವಲ 3,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀವಿ ನಾವು. ಎಲ್ಲೋ ದನಗಳನ್ನ ಕಟ್ತಕ್ಕಂಥ ಕೊಟ್ಟಿಗೆಯಲ್ಲಿ ಈ ವಿದ್ಯಾಸಂಸ್ಥೆಯನ್ನ ನಾವು ಬೆಳೆಸ್ತಾ ಬಂದಿದ್ದೀವಿ.
ವೈಯಕ್ತಿಕ ಸುಖ ಭೋಗಗಳನ್ನ ಲೆಕ್ಕಿಸದೆ ಇದಕ್ಕೆಲ್ಲ ನಾವು ಕಂಕಣಬದ್ಧರಾಗಿ ಈ ಮಟ್ಟಕ್ಕೆ ತರಲಿಕ್ಕೆ ಕಾರಣರಾಗಿದ್ದೀವಿ ಅಂತಕ್ಕಂತಹ ಒಂದಷ್ಟು ಕಿಂಚಿತ್ತಾದಂತಹ ಒಂದು ದುರಭಿಮಾನ ಅವರಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ. ಪರೀಕ್ಷೆಗಳ ಮುಖೇನ ಬೇರೆ ಬೇರೆ ಒಂದು ಪ್ರತಿಷ್ಠಿತ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಜನೆಯನ್ನ ಬಯಸ್ತಕ್ಕಂಥ ಮಕ್ಕಳಿಗೆ ಒಂದು ಕಟ್ಟದ ಮೂರ್ತಿಯನ್ನಾಗಿ ಮಾಡಿ.
ಮುಖ್ಯ ಶಿಕ್ಷಕ ಶಿವಯ್ಯ ಹಿರೇಮಠ, ಎಚ್ಎನ್ ಲಮಾಣಿ, ಶಿಕ್ಷಕರಾದ ಮಹಾಲಿಂಗಯ್ಯ, ಆನಂದ್ ದೇವೂರ್, ಗುರುದೇವಿ ಮಸ್ಕಿ, ಗಣೇಶ್ ಸುತಾರ್, ಚೇತನ್ ಗಣಾಚಾರಿ, ಪ್ರಮೋದ್ ಯರಗಂಟಿ, ಆರ್ಐ ಹಿರೇಮಠ್, ಆರ್ವಿ ಗಣಾಚಾರಿ ಸೇರಿದಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾಲೇಜಿನ ಪ್ರಾಂಶುಪಾಲರಾದ ಇರ್ಫಾನ್ ಬಾಗ್ವಾನ್ ಸ್ವಾಗತಿಸಿದರೆ ವಿದ್ಯಾರ್ಥಿನಿ ಅಕ್ಷತಾ ಹಿರೇಮಠ ಪ್ರಾರ್ಥಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶಿಕ್ಷಕರಾದ ಮಲ್ಲಿಕಾರ್ಜುನ್ ಹನುಮಂತ್ ಮಾಡಿದರು. ವಂದನಾರ್ಪಣೆಯನ್ನ ಶಿಕ್ಷಕ ಅಶೋಕ್ ಗಡ್ಡಿ ನೆರವೇರಿಸಿದರು.